ಎನ್ಎಸ್ಎಸ್ ಕ್ಯಾಂಪ್ಗೆ ಹೋಗಿದ್ದ ಕಾಲೇಜು ವಿದ್ಯಾರ್ಥಿನಿ ದಿಢೀರ್ ಅಸ್ವಸ್ಥಗೊಂಡು ಆಕಸ್ಮಿಕವಾಗಿ ಸಾವನ್ನಪ್ಪಿದ್ದಾಳೆ. ಬಿರು ಬೇಸಿಗೆಯಲ್ಲಿ ಕ್ಯಾಂಪ್ ಮಾಡಿದ್ದೇಕೆ ಎಂದು ಸಾರ್ವಜನಿಕರು ಆಕ್ರೋಶ ಹೊರಹಾಕಿದರು.
ಎನ್ಎಸ್ಎಸ್ ಕ್ಯಾಂಪಿನ ಶಿಬಿರಾರ್ಥಿಯಾಗಿದ್ದ ವಿದ್ಯಾರ್ಥಿನಿ ಓರ್ವಳು ಅದಾವುದೋ ಕಾರಣದಿಂದ ಹಠಾತ್ತಾಗಿ ವಾಂತಿ ಮಾಡಿಕೊಂಡು ಅಸ್ವಸ್ಥಗೊಂಡವಳಿಗೆ ಆಸ್ಪತ್ರೆಗೆ ಕರೆತರುವಷ್ಟರಲ್ಲಿ ಕೊನೆಯುಸಿರೆಳೆದ ದಾರುಣ ಘಟನೆ ಸಂಭವಿಸಿದೆ. ಅನುಷಾ ರವಿ ವಂದಿಗೆ ಮೃತ ದುರ್ದೈವಿ. ಇವಳು ಜೆಸಿ ಕಾಲೇಜಿನ ಬಿಎಸ್ಸಿ ಪದವಿ ವಿದ್ಯಾರ್ಥಿಯಾಗಿದ್ದು, ಬೆಳಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೊಣಗಿಮಕ್ಕಿಯಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ವಿಶೇಷ ಶಿಬಿರ ಶಿಬಿರಾರ್ಥಿಯಾಗಿ ಮಾರ್ಚ್ ಮೂರರಂದು ಪಾಲ್ಗೊಳ್ಳಲು ಬಂದ ವೇಳೆ ಮಧ್ಯಾಹ್ನ ಹಠಾತ್ ಆರೋಗ್ಯ ಸಮಸ್ಯೆ ಕಾಣಿಸಿಕೊಂಡಂತಾಗಿ ವಾಂತಿ ಮಾಡಿಕೊಂಡಳು ಎನ್ನಲಾಗಿದೆ. ತದನಂತರ ಅವಳನ್ನ ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ನಂಜುಂಡಯ್ಯ ತಮ್ಮ ಕಾರಿನಲ್ಲಿ ಆಸ್ಪತ್ರೆಗೆ ಕರೆತರುವಷ್ಟರಲ್ಲಿ ದುರಾದೃಷ್ಟವಶಾತ್ ಅವಳ ಪ್ರಾಣಪಕ್ಷಿ ಹಾರಿ ಹೋಗಿತ್ತು ಎನ್ನಲಾಗಿದೆ. ನಂತರ ಮೃತ ದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ತಾಲೂಕಾ ಆಸ್ಪತ್ರೆಯ ಶವಾಗಾರದಲ್ಲಿ ಇಡಲಾಗಿತ್ತು. ಬೇಸಿಗೆಯ ಬಿರು ಬಿಸಿಲಿನಲ್ಲಿ ಕ್ಯಾಂಪ್ ಏರ್ಪಡಿಸಿ ಸಂಬಂಧಿತ ಕಾಲೇಜಿನವರು ಕೊಂಚ ಬೇಜವಾಬ್ದಾರಿ ತೋರಿದರೆ ಬಡ ಕುಟುಂಬದಿಂದ ಬಂದ ಪ್ರತಿಭಾನ್ವಿತ ವಿದ್ಯಾರ್ಥಿಯ ಜೀವಕ್ಕೆ ಈಗ ಬೆಲೆ ಕಟ್ಟಲು ಸಾಧ್ಯವೇ? ಜವಾಬ್ದಾರಿ ಸ್ಥಾನದಲ್ಲಿ ಇರುವವರು ಬಂದು ನೊಂದ ಕುಟುಂಬದ ನೋವಿಗೆ ಯೋಗ್ಯ ಪರಿಹಾರ ಘೋಷಿಸಿ ಸಾಂತ್ವನ ಹೇಳಲಿ ಎಂದು ಸ್ಥಳೀಯ ಪ್ರಮುಖರು ತಮ್ಮ ಅಸಮಾಧಾನ ಹಾಗೂ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಾಚಾರ್ಯರಾದ ಎಸ್ವಿ ವಸ್ತ್ರದ, ಆಡಳಿತಾಧಿಕಾರಿ ಆರ್ವಿ ಕೇಣಿ ಹಾಗೂ ಬೋಧಕ ವೃಂದದವರು ಸ್ಥಳಕ್ಕೆ ಬಂದು ಆಕಸ್ಮಿಕವಾಗಿ ಸಂಭವಿಸಿದ ಪ್ರಾಣಹಾನಿಗೆ ನಮಗೂ ಬೇಸರವಿದೆ, ದಯವಿಟ್ಟು ತಪ್ಪಾಗಿ ಅರ್ಥೈಸದಿರಿ, ನಿಮ್ಮ ನೋವು ಹಾಗೂ ಕಷ್ಟದಲ್ಲಿ ನಾವಿದ್ದೇವೆ ಎಂದು ಹೇಳಿ ಸಂತೈಸಿದರು. ಒಟ್ಟಿನಲ್ಲಿ ಪ್ರತಿಭಾನ್ವಿತ ಬಡ ವಿದ್ಯಾರ್ಥಿನಿಯ ಅಕಾಲಿಕ ಸಾವಿನ ಸುದ್ದಿ ಪಟ್ಟಣದ ವ್ಯಾಪ್ತಿಯಲ್ಲಿ ಶೋಕದ ವಾತಾವರಣ ಸೃಷ್ಟಿಸಿದಂತಿತ್ತು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.